ಇನ್ನು ಈ ನೇತ್ರಾವತಿ ನದಿ ಉಕ್ಕಿ ಹರಿತಾ ಇದ್ದಾಳೆ. ನೇತ್ರಾವತಿ ಜೊತೆಗೆ ಏನು ಅಂದರೆ ಈ ಸುತ್ತಮುತ್ತಲಿನ ಭಾಗಗಳಲ್ಲಿ ಈಗ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂಥದ್ದು ನೋಡಿ. ನಯನ ಮನೋಹರ ದೃಶ್ಯಾವಳಿಗಳು, ಬಂಟ್ವಾಳದ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡೋಕೆ ಚಂದ, ಬಹಳ ಅದ್ಭುತ. ಆದರೆ ಅಕ್ಕಪಕ್ಕ ಜೀವಿಸುವಂಥವರಿಗೆ ನಿಜಕ್ಕೂ ಪ್ರಾಣ ಸಂಕಟ. ನೇತ್ರಾವತಿ ಯಾವ ರೀತಿ ಹರಿತಾ ಇದ್ದಾಳೆ ನಾವು ತೋರಿಸ್ತಾ ಇದ್ದೀವಿ. ನದಿ ನೀರಿನ ಮಟ್ಟ ದೊಡ್ಡ ಮಟ್ಟದಲ್ಲಿ ಏರಿಕೆ ಆಗ್ತಾ ಇದೆ, ಆಗ್ತಾನೇ ಇದೆ ಇನ್ನೂ ಕೂಡ. ಎಲ್ಲಿ ಎಲ್ಲಿ ತನಕ ಬಂದಿದೆ ನೋಡಿ. ನೀರಿನ ಈ ನದಿಯ ಪಾತ್ರ ಎಷ್ಟರ ಮಟ್ಟಿಗೆ ದೊಡ್ಡದಾಗ್ಬಿಡುತ್ತೆ ಅಂತ. ಈ ಸಾಮಾನ್ಯ ನೋಡಿದಂಥ ಸಂದರ್ಭದಲ್ಲಿ ಈ ಪುಟ್ಟ ಮಟ್ಟದಲ್ಲಿ ಹರಿಯುತ್ತೆ ಬಿಡಪ್ಪ ಅಂತ ಅನಿಸುತ್ತೆ. ಆದರೆ ಮಳೆಗಾಲ ಬಂತು ಅಂತಂದರೆ ಧುಮ್ಮಿಕ್ಕಿ ಹರಿಯುವಂಥ ನದಿಗಳು. ಇದು ಬರೀ ನೇತ್ರಾವತಿ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲ ಕಡೆಗೂ ಅಷ್ಟನ್ನೇ. ನೇತ್ರಾವತಿ ಸರಿಯಾಗಿ ಹರಿದರೆ ಮಾತ್ರ ನೇತ್ರಾವತಿ, ಇಲ್ಲ ಅಂತಂತಂದರೆ ನೇತ್ರಗಳಲ್ಲಿ ನೀರು ಬರೋದು ಕೂಡ ಗ್ಯಾರಂಟಿನೇ, ಸಾಮಾನ್ಯ ಸಂಗತಿ ಅಲ್ಲ. ಇನ್ನು ಮೈಸೂರಿನ ಭಾಗಕ್ಕೆ ಬರೋದಾದರೆ ಕಾವೇರಿ ಉಕ್ಕಿ ಹರಿತಾ ಇದ್ದಾಳೆ, ಕಪಿಲೆ ಉಕ್ಕಿ ಹರಿತಾ ಇದ್ದಾಳೆ. ನೋಡಿ, ನಂಜನಗೂಡು ಈ ಕಪಿಲೆಯ ಪಾತ್ರದ ಪಕ್ಕದಲ್ಲೇ ಇರುವಂಥದ್ದು, ಕಪಿಲೆಯ ದಡದಲ್ಲೇ ಇರುವಂಥದ್ದು ನಂಜನಗೂಡು. ನಂಜನಗೂಡು ಐತಿಹಾಸಿಕ ಸ್ಥಳ, ಪೌರಾಣಿಕ ಕ್ಷೇತ್ರ ನಂಜನಗೂಡು, ನಂಜುಂಡೇಶ್ವರನ ಸನ್ನಿಧಿ. ನಾವು ನೋಡ್ತಾ ಇದ್ದೀವಿ ಕಪಿಲಾ ನದಿ ಉಕ್ಕಿ ಹರಿತಾ ಇದೆ. ಯಾವುದೇ ಕಾರಣಕ್ಕೂ ಇಲ್ಲಿ ಬರಬೇಡಿ ಅಂತ ಈಗಾಗಲೇ ಆಡಳಿತ ಮಂಡಳಿ ಕೇಳಿಕೊಂಡಿದೆ. ಜಿಲ್ಲಾಡಳಿತ ಕೂಡ ಕಟ್ಟಪ್ಪಣೆ ಹೊರಡಿಸಿದೆ, ಯಾವುದೇ ಕಾರಣಕ್ಕೂ ಇಲ್ಲಿ ಬರಬಾರ್ದು ಅಂತ. ಜಲದಿಗ್ಬಂಧನದ ದೃಶ್ಯಾವಳಿಗಳನ್ನು ನಾವು ನಿಮಗೆ ಡ್ರೋನ್ ಮುಖಾಂತರ ತೋರಿಸ್ತಾ ಇದ್ದೀವಿ. ಕಪಿಲಾ ನದಿಯ ಸ್ನಾನಘಟ್ಟ, ಪರಶುರಾಮ ದೇವಸ್ಥಾನ ಸಂಪೂರ್ಣ ಜಲಾವೃತ, ಅಯ್ಯಪ್ಪ ಸ್ವಾಮಿ ದೇಗುಲ ಸೇರಿದಂತೆ ತಗ್ಗು ಪ್ರದೇಶ ಜಲಾವೃತಗೊಂಡಿದೆ. ಪರಶುರಾಮನ ಸನ್ನಿಧಿ ಅಲ್ಲಿದೆ, ಒಂದು ನಂಬಿಕೆ ಇದೆ. ಪರಶುರಾಮ ಈ ರೀತಿ 21 ಬಾರಿ ಭೂಮಿಯನ್ನು ಸುತ್ತಿ ಕ್ಷತ್ರಿಯರನ್ನ ಕೊಂದಂಥ ಸಂದರ್ಭದಲ್ಲಿ ಅವನ ಕೊಡಲಿ ಏನಿತ್ತಲ್ಲ ಅದು ಆ ತಾಯಿಯ ಶಿರ ಕತ್ತರಿಸಿದಂಥ ಸಂದರ್ಭದಲ್ಲೂ ಕೂಡ ಅವನ ಆ ಕೊಡಲಿಗೆ ಹತ್ತಿದಂಥ ರಕ್ತವನ್ನು ಬಂದು ಇಲ್ಲಿ ತೊಳೆದಿದ್ದ ಅನ್ನುವಂಥ ಒಂದು ನಂಬಿಕೆ ಇದೆ. ಜೊತೆಗೆ ನಂಜನಗೂಡು ನಂಜುಂಡೇಶ್ವರನ ದರ್ಶನ ಮಾಡಿದಂಥವರು ಪರಶುರಾಮನ ಸನ್ನಿಧಿಗೆ ಹೋಗಲೇಬೇಕು ಅನ್ನುವಂಥ ನಂಬಿಕೆ ಕೂಡ ಇದೆ. ಎಲ್ಲವೂ ಕೂಡ ದೇವಸ್ಥಾನ, ಸುತ್ತಮುತ್ತಲಿನ ತಗ್ಗು ಪ್ರದೇಶಗಳು ಎಲ್ಲವೂ ಕೂಡ ಮುಳುಕೊಂಡು ಹೋಗಿದೆ. ಒಂದು ರಕ್ತದಲ್ಲಿ ಏನು ಅಂದರೆ ಇಡೀ ಪ್ರದೇಶ ಜಲಾವೃತ.